ಈಗ ಆ್ಯಕ್ಚುಲಿ ಒಳಗೆ vlog ಮಾಡಕ್ಕಂತ ಕುಂತಿದ್ದೆ ರೀ.
ಬಳಿ ಚಂದ ಅದ ನೋಡಿ, ತಗೊಂಬರ್ಬೇಕಿಲ್ಲ ನನ್ಗಿಂತ.
ನೋಡ್ರಿ, ನಮ್ಮ ಮಮ್ಮಿಗೆ ಬಳೆನೂ ಇಷ್ಟ ಆಗ್ಬಿಟ್ಟವು. ಆ್ಯಕ್ಚುಲಿ ಹೊರಗೆ ಕುಂತಾಗ ಇಲ್ಲಿ ಸೊಳ್ಳೆ ಕಡ್ದವ್ರಿ. ಎಷ್ಟು ತಗೊಂಡ ಹೆಂಗೆ ಹೆಂಗೆ ಆದ್ರದವ್ ನೋಡ್ರಿ, ಇಲ್ಲಿ ಭಾಳ ಉರಿಯಾಕತ್ತಾವ.
ನಿಂದ
ಸೊ ಪಾರ್ಟ್ ಟು ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. So welcome to all. ಇವತ್ತಿನ ಒಂದು ವಿಡಿಯೋ ಏನಂತಂದ್ರೆ, ನಿನ್ನೆಯ ಒಂದು ವಿಡಿಯೋದ ಕಂಟಿನ್ಯೂ vlog ಆಗಿರುತ್ತಿದ್ದು. ನಮ್ಮ ಪೃಥ್ವಿನ ಅವ್ರ ಅಜ್ಜಿ ತಾತ ಫುಲ್ ಆಟ ಆಡ್ಸಾತಿದ್ರು. ನಮ್ಮ ಮಮ್ಮಿಗೆ ನೋಡಿದ್ರೆ ನನ್ನ ಬ್ಯಾಗ ಫುಲ್ ಇಷ್ಟ ಆಗ್ಬಿಟ್ಟಿತ್ತು. ಆ್ಯಕ್ಚುಲಿ ನಾನು ಒಂದು ಸ್ವಲ್ಪ ಜರ್ನಿ ಮಾಡೋದಿತ್ತು, ಲಾಂಗ್ ಜರ್ನಿ. ಅದ್ರ ಸಲುವಾಗಿ ಒಂದು ಹೊಸ ಬ್ಯಾಗ್ ತೊಗೊಂಡಿದ್ದೆ. ಆ ಬ್ಯಾಗ್ ನೋಡಿ ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಗೈತ್ವ, ನನಗೂ ಒಂದು ತಗೋ ಇದನ್ನು ನೆಕ್ಸ್ಟ್ ಟೈಮ್ ಅಂತಂದು ಹೇಳಾಕತ್ತಿದ್ಲ. ಭಾಳ ದಿನ ಆದಮೇಲೆ ನಾವು ಮೂರು ಜನ ತಂಗಿಯರು ಭೇಟಿಯಾಗಿದ್ವಿ. ಆ್ಯಕ್ಚುಲಿ ನಾ ಬಂದಾಗ ಇವರಿಬ್ಬರು ಕಾಲೇಜ್ ಒಳಗೆ ಇರ್ತಿದ್ರು, ಇಲ್ಲ ಹಾಸ್ಟೆಲ್ ಒಳಗೆ ಇರ್ತಿದ್ರು. ಸೊ ಭಾಳ ದಿನ ಆದಮೇಲೆ ಮೂರು ಜನ ಕೂಡಿದ್ರಿಂದ ಸ್ವಲ್ಪ ಎಂಜಾಯ್ ಮಾಡೋಣ ಅಂತಂದು childhood ಮೆಮೊರೀಸ್ನೆಲ್ಲ ರೀಬ್ಯಾಕ್ ಮಾಡಾಕತ್ತಿದ್ವಿ. ಆ್ಯಕ್ಚುಲಿ ಸಣ್ಣವರಿದ್ದಾಗ ಮೂರು ಜನ ಕೂಡಿ ಮ್ಯಾಗಿ ಆಗಿರ್ಬೋದು, ಈ ಓರಿಯೋ ಬಿಸ್ಕೆಟ್ ಆಗಿರ್ಬೋದು, ಒಂದೇ ಗ್ಲಾಸ್ ಹಾಲೊಳಗೆ ಒಂದು ಪ್ಯಾಕೆಟ್ ಬಾಸ್ ಬಿಸ್ಕಿಟ್ನ ಫುಲ್ ಹಂಚ್ಕೊಂಡು ತಿಂತಿದ್ವಿ ನಾವು. ಸೊ ಇವತ್ತು ರೀಮೇಕ್ ಮಾಡೋಣ ಅಂತಂದು ಹುಣ್ಗುಂದೊಳಗೆ ತೊಗೊಂಬಂದಿದ್ವಿ ಬಿಸ್ಕಿಟ, ಆಮೇಲೆ ಚುರುಮುರಿ ಎಲ್ಲಾನು. ಸೊ ಒಂದು vlog ಒಳಗೆ ಹೇಳಿದ್ನಲ್ಲ, ನಮ್ಮ ತಂಗಿ ಫುಲ್ ಸ್ಪೆಷಲ್ ಒಂದು ಚರ್ಮುರಿ ರೆಸಿಪಿ ಮಾಡ್ತಾಳಂತಂದು. ಇವತ್ತು ಫುಲ್ ಮಳೆ, ಹೊರಗೆಲ್ಲ ಮಳೆ ಹತ್ತಿದ್ರಿಂದ ಇದನ್ನು ಒಂದು ರೆಸಿಪಿ ಮಾಡಿಸಿ ಫುಲ್ ಈವ್ನಿಂಗ್ ಟೈಮ್ ಒಳಗೆ ಎಂಜಾಯ್ ಮಾಡಾಕತ್ತಿದ್ವಿ ತಿನ್ಕೊಂತ. ಸೊ ನಮ್ಮ ಪಪ್ಪನೂ ಮನ್ಯಾಗಿದ್ರ, ನಮ್ಮ ಪಪ್ಪ ಹಾಯ್ ಮಾಡ್ತಾರೆ ನೋಡ್ರಿ ಈಗ.
ಪಪ್ಪ ಒಂದು ಹಾಯ್ ಮಾಡ್ತ.
ಈವ್ನಿಂಗ್ ಸ್ನ್ಯಾಕ್ಸ್, ಚಾ ಅದೆಲ್ಲ ಕುಡೋದಾದ್ಮೇಲೆ
ನೋಡ್ರಿ, ಫಸ್ಟ್ ನಮ್ಮ ಮಮ್ಮಿ ಎಲೆ ತಾ ಹಾಕೊಂಡ್ಲ. ಆಮೇಲೆ ನನಗೂ ಒಂದು ಎಲೆ ಕಟ್ಕೊಡು ಅಂದ್ಕೂಳೆ ಎರಡು ಎಲೆ ಹಾಕಿ ಕಟ್ಕೊಟ್ಟಾಳ. ನಾ ತಿನ್ನೋದು ನೋಡಿ ನಮ್ಮ ತಂಗಿಯರು ಇಬ್ರು ಎಲೆ ಹಾಕ್ಸ್ಕೊಳಕತ್ತಾರ ನಮ್ಮ ಮಮ್ಮಿ ಕಡೆ ಇತ್ರ. ಈಕಿನೂ ತಿನ್ನಾಕತ್ತಾಳ ನೋಡ್ರಿ. ಆ್ಯಂಡ್ ನನ್ನ ಮಗಗೂ ಬೇಕಂತ ಈಗ ಅವ ತಿಂತಾನೋ ಬಿಡ್ತಾನೋ, ತಿಂದು ತೋರಿಸ್ ತಿನ್ನಿಸಿ ತೋರಿಸ್ತೀನಿ ಅವನಿಗೆ. ಹೆಂಗೆ ಕಾಕ್ ಹತ್ತಿದ್ರೆ ತಾನ ಬಿಡ್ತಾನೆ ತಿನ್ನೋದು. ನೋಡಿ, ಒದ್ದಾಡಕತ್ತಾನ್ರಿ ಈಗ ಬೇಕು ಬೇಕಂತಂದು. ಕಲರ್ ಕಲರ್ ಕಂಡೈತದ, ಗ್ರೀನ್ ಗ್ರೀನ್.
ಏನು ಕೊಟ್ಟಿಲ್ಲ ನಮ್ಗೆ.
ಈಕಿ ಹೇಳಿದ ನಾನು ಜೋಕಾಲಿ ಆಡುಂಬ್ಲೆ, ಜೋಕಾಲಿ ತೆಗಿ ಅಂತಂದ. ಮೊನ್ನೆ ಒಂದು ವಿಡಿಯೋದಾಗ ನೋಡಿದ್ರಲ್ಲ, ಮ್ಯಾಲ ಹತ್ತಿಲ್ಲ ಜೋಕಾಲಿ ಕಟ್ಟಿದ್ಲ ಸರ್ಕಸ್ ಮಾಡಿ.
ನಮ್ಮ ಅರುಣ ನಮ್ಮ ಪೃಥ್ವಿಗೆ ಕರ್ಕೊಂಡು ಜೋಕಾಲಿ ಆಡಾಕತ್ತಿದ್ಲ. ಹಂಗೆ ಅವ್ರ ಸಣ್ಣ ದೊಡ್ಡ ಚಿಕ್ಕಿನೂ ಫುಲ್ ಆಟಾಡ್ಸತ್ತಿದ್ಲ ಪೃಥ್ವಿಗೆ. ಇವ್ರಿಬ್ರದ್ದು ಆಟ ಜೋರು ನಡ್ದೈತಿ.
ನಮ್ಮ ಮಮ್ಮಿ ಇವತ್ತ ಸ್ಪೆಷಲ್ ಗಿನ್ನ ಮಾಡಾಕ್ತಾಳ್ರಿ. ಗಿನ್ನದ ಹಾಲ ಕೊಟ್ಟಿದ್ರ. ಸೊ ಹಳ್ಳಿಗಳೊಳಗ ಅವ್ರ ಎಮ್ಮಿ ಅಥವಾ ಹೈನ ಮಾಡಿದವ್ರ ಮನೆಗೆ ಗಿನ್ನ ಮನ್ಯಾಗ ಗೊತ್ತಿರ್ತೈತಿ ಗಿನ್ನ ಅಂದ್ರೆ ಏನಂತಂದ. ಸೊ ಹಂಗ ಒಬ್ರು ಹಾಲು ಕೊಟ್ರ ಗಿನ್ನದ ಹಾಲು. ಸೊ ಇವತ್ತು ಗಿನ್ನ ಹೆಂಗೆ ಮಾಡೋದು ಅಂತಂದು ಹಳ್ಳಿ ಸ್ಟೈಲ್ ಒಳಗೆ ನಮ್ಮ ಮಮ್ಮಿ ತೋರ್ಸ್ಕೊಡ್ತಾಳ್ರಿ. ಮಮ್ಮಿ ತೋರ್ಸ್ಕೊಡ್ತೀಯಾವೆ? ಸೊ ನೋಡೋ ಗಿನ್ನ ಹೆಂಗೆ ಹೆಂಗೆ ಮಾಡ್ತಾರ.
ಹಾಲು ಕುದಿಬೇಕು.
ಸೊ ನೋಡ್ರಿ, ಗಿನ್ನದ ಹಾಲಿವು. ಇವು ಗಿನ್ನದ ಹಾಲನ್ನ ಕುದಿಸಾಕಿಟ್ಟಾಳ ಇವಾಗ. ಸೊ ಇವನ್ನ ಹೈನ ಮಾಡಿದ್ರ ಮನ್ಯಾಗ ಎದಕ್ಕೆ ಗೊತ್ತಿರ್ತೈತಿ ಅಂತಂದ್ರೆ ಎಮ್ಮೆ ಆಕಳ ಇದಾಗ ಫಸ್ಟ್ ಹಾಲನ್ನ ಹಿಂಡ್ತಾರಲ್ಲ, ಅವಕ್ಕೆ ಗಿಣ್ಣದ ಹಾಲು ಅಂತಾರ. ಸೊ ಅವನ್ನ ಫುಲ್ ಹಿಂಗೆ ಕುದಿಸಿ ಒಡಿಸಿ ಬೆಲ್ಲ ಹಾಕೊಂಡು ತಿಂದ್ರೆ ಪಾಯಸ ಆಗುತ್ತೆ. ಸೊ ಹೆಂಗೆ ಮಾಡೋದು ಅಂತ ವಿಡಿಯೋ ಮಾಡಿ ತೋರಿಸ್ತೀನಿ ತಡ್ರಿ.
ಫುಲ್ ಹಾಲೆಲ್ಲ ಬಿಸಿ ಹಾಕೋತ ತಾನ ಇದು ಒಡಿತೈತ್ರಿ ಇದು ಹಾಲು. ನಾವು ಹೆಂಗೆ ರಸಗುಲ್ಲ ಮಾಡುವಾಗ ಲಿಂಬೆ ಹಣ್ಣು ವಿನೆಗರ್ ಹಾಕಿ ಹಾಲು ಒಡಿಸ್ತೇವಲ್ಲ, ಹಂಗೆ ಈ ಗಿಣ್ಣದ ಹಾಲಿನ ಸ್ಪೆಷಾಲಿಟಿ ಅಂದ್ರೆ ನಾವು ಯಾವುದೇ ಥರ ಆದಂಥ ಒಂದು ಲೆಮನ್ ಆಗಿರ್ಬೋದು, ವಿನೆಗರ್ ಆಗಿರ್ಬೋದು, ಯಾವುದೇ ಹುಳಿ ಹುಳಿಯನ್ನು ಉಪಯೋಗಿಸ್ಕೊಂಡು ಹಾಲು ಒಡಿಸೋ ಅವಶ್ಯಕತೆನೇ ಇರೋದಿಲ್ಲ. ಇದು ತಾನಾಗೆ ಬಿಸಿ ಆಗ್ತಾ ಆಗ್ತಾ ಗಿಣ್ಣದ ಹಾಲು ತಾನೇ ಒಡಿತೈತಿ. ಅದು ಒಡೆದ ಕೂಡಲೇನ ಅದಕ್ಕೆ ಸ್ವಲ್ಪ ಬೆಲ್ಲನ ನಮ್ಗೆ ಟೇಸ್ಟಿಗೆ ತಕ್ಕಂಥ ಬೆಲ್ಲ ಹಾಕಿ ನಾವು ಅದನ್ನು ಮಿಕ್ಸ್ ಮಾಡಿಕೊಂಡು ಕುದಿಸ್ವಿ ತಿಂದ್ಬಿಟ್ರೆ ಅದಷ್ಟೇ ಗಿಣ್ಣ ಆಗಿರುತ್ತೆ. ಸೊ ಆ್ಯಕ್ಚುಲಿ ಗಿಣ್ಣದ ರೆಸಿಪಿ ಸಿಕ್ಕಾಪಟ್ಟೆ ನಾನಾ ಥರವಾಗಿ ಮಾಡ್ಕೊಂಡು ತಿಂತಾರೆ. ನಾವು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಇದೇ ಥರ ಮಾಡ್ಕೊಂಡು ತಿಂತೀವಿ. ಆ್ಯಕ್ಚುಲಿ ನಮಗೆ ಇದು ಈ ಥರ ಮಾಡೋದೇ ಇಷ್ಟ. ಈ ಒಂದು ಗಿಣ್ಣದ ಹಾಲನ್ನ ಒಂಥರ ವಡಿ ಟೈಪ್ ಮಾಡ್ಕೊಂಡು ತಿಂತಾರೆ, ನಮಗದು ಇಷ್ಟ ಆಗಲ್ಲ, ಒಂಥರ ರಬ್ಬರ್ ಟೈಪ್ ಆಗ್ಬಿಡ್ತೈತಿ. ಈ ಥರ ನಮಗೆ ಒಡಿಸಿನ ಸ್ವೀಟ್ ಮಾಡ್ಕೊಂಡು ತಿನ್ನಕ್ಕೆ ಇಷ್ಟ, ನಮ್ಮ ಮಮ್ಮಿಗೂ ಫೇವ್ರೇಟ್ ಇದು.
ಸಖತ್ ಟೇಸ್ಟ್ ಆಗೈತಿ, ಫುಲ್ ಏನೈತಿ ರಸಗುಲ್ಲ ತಿಂದಂಗೆ ಅನಿಸ್ತೈತಿ ಫೀಲ. ಇದು ತಾಯಿ ಹಾಲಿನಕ್ಕಿಂತ ಹೆಚ್ಚು ಶ್ರೇಷ್ಠ ಅಂತಂದು ಹೇಳ್ತಾರೆ ಇದನ್ನು. ಸೊ ಸಖತ್ ಹೆಲ್ದಿ ಕೂಡ ಇದು. ಜಾಸ್ತಿ ತಿನ್ಬಾರ್ದು ಅಂತ ಹೇಳಿದ್ಲು, ಸೊ ಸುಮ್ಮ ಸ್ವಲ್ಪ ಟೇಸ್ಟ್ ಮಾಡತ್ತೀನಿ ನಾನು.
ಫುಲ್ ರಸಗುಲ್ಲ ಥರ ಇರೋ ಗಿಣ್ಣಾನು ಟೇಸ್ಟ್ ಮಾಡಿ ಊಟ ಎಲ್ಲ ಮುಗಿಸಿ ನಾವು ಮಲ್ಕೋ ಟೈಮ್ ಆಗಿತ್ತು. ಅಷ್ಟರೊಳಗೆ ನಮ್ಮ ಪಲ್ಲು ಬಂದ್ಲು. ಸೊ ನಾ ಹೇಳಿದ್ನಲ್ಲ, ನಮ್ಮ ಪೃಥ್ವಿಗೆ ಎಲ್ಲಿ ಹೋದ್ರು ಫ್ರೆಂಡ್ಸ್ ಕಡಿಮೆನೇ ಇರೋದಿಲ್ಲ. ಸೊ ನೆಕ್ಸ್ಟ್ ಫ್ರೆಂಡ ನಮ್ಮ ಪಲ್ಲು. ಆ್ಯಕ್ಚುಲಿ ಸಣ್ಣವಿದ್ದಾಗ ಎಷ್ಟು ಚಂದ ಆಟ ಆಡ್ಸಕ್ಕೆ ಬರ್ತಿದ್ಲ ನಮ್ಮ ಪಲ್ಲವಿ. ಇವಾಗ್ಲೂ ಪ ಚೋಟು ಬಂದಾನ ಚೋಟು ಬಂದಾನ ಅಂತಂದು ಓಡೋಡಿ ಬಂದ್ಲ ಚೋಟುನ ಆಡ್ಸಕ್ಕಂತಂದು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗನ ನಮ್ಮ ಅರುಣ ಇವತ್ತು ಊರಿಗೆ ಹೋಗಿ ನಂಗೆ ಮೆಹಂದಿ ಹಾಕಿ ಹೋಗ ಅಂತಂದ್ಲ. ಅದ್ರ ಸಲುವಾಗಿ ಒಂದು ಹೊಸ ಕೋನ್ ತೊಗೊಂಬಂದಿದ್ಲ ನಿನ್ನೆನ. ಅಡ್ವಾನ್ಸ್ ಹೇಳಿದ್ಲು ನನಗೆ ಮೆಹಂದಿ ಹಾಕಿ ಹೋಗ್ಬೇಕು ನೀ ಇವತ್ತು ಅಂತಂದು. ಸೊ ನನಗೂ ಮೆಹಂದಿ ಹಾಕೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಆಕೆಗೆ ಹಾಕ್ಸ್ಕೊಳಕ್ಕೆ ಇಷ್ಟ. ಅದ್ರ ಸಲುವಾಗಿ ಇವತ್ತು ಬೆಳಗ್ಗೆ ಬೆಳಗ್ಗೆನ ಎಲ್ಲ ಫ್ರೆಶಪ್ ಆಗಿ ಇನ್ನೇನು ರೆಡಿ ಆಗಬೇಕಿತ್ತು ಊರಿಗೆ. ಅಷ್ಟರೊಳಗೆ ಈಕಿಗೆ ಮೆಹಂದಿ ಹಾಕಿ ಊರಿಗೆ ರೆಡಿ ಆಗೋಣ ಅಂತಂದು ಮೆಹಂದಿ ಹಾಕಾಕತ್ತಿದ್ದೆ. ಅಷ್ಟರೊಳಗೆ ಪೂರ್ತಿ ಮಳೆ ಎಲ್ಲ ಸ್ಟಾರ್ಟ್ ಆಗಿ ಹೋಗ್ಬಿಡ್ತು. ಅಲ್ಲಿ ಹಂಗೆ ನೋಡಿದ್ರೆ ಫುಲ್ ಮಳೆ ಆಗಿದ್ರಿಂದ ಸಾಲಿಗಳೆಲ್ಲ ಸೂಟಿ ಇದ್ವಲ್ಲ ಸಂಡೇ, ಅದ್ರ ಸಲುವಾಗಿ ಪೂರ್ತಿ ಹುಡುಗರೆಲ್ಲರೂ ಇದ್ದರು ಓಣ್ಯಾಗ. ನಮ್ಮ ಪೃಥ್ವಿಗೆ ಇಷ್ಟು ಜನ ಇದ್ರೆ, ಇಷ್ಟು ಫ್ರೆಂಡ್ಸ್ ಇದ್ರೆ ಸಾಕು ಅವನಿಗೆ, ಒಳಗೆ ಬರಾಕ ನಾಯಕಂತಾನ. ಸೊ ಅವರೆಲ್ಲರೂ ಹುಡುಗರು ಹಳ್ಳಿ ಹಳ್ಳಿ ಕಡೆ ಇದೆಲ್ಲ ಫುಲ್ ಫೇಮಸ್ ನೋಡ್ರಿ. ಫುಲ್ ಬಗರಿ ಆಡೋದು, ಒಂದು ದಾರ ಹಿಡ್ಕೊಂಡು ಅಂಗಡ್ಯಾಗ ಬಗರಿ ತೊಗೊಂಬಂದು ಬಗರಿ ಆಡ್ಸೋದು ಫುಲ್. ನಮ್ಮ ಪ್ರವೀಣ್ ಆಮೇಲೆ ಭುವನ ಇಬ್ಬರು ಕೂಡಿ ಪೃಥ್ವಿಗೆ ಬಗರಿ ಆಡೋದನ್ನೇ ಹೇಳ್ಕೊಡಾಕತ್ತಿದ್ರು. ಸೊ ನೆಕ್ಸ್ಟ್ ಫ್ಯೂಚರ್ ಒಳಗೆ ನಮ್ಮ ಪೃಥ್ವಿನೂ ಬಗರಿ ಆಡ್ತಾನೆ. ಸೊ ವ್ಲಾಗ್ನಾಗ ತೋರಿಸ್ತಿರ್ತೀನಿ, ನೋಡ್ತೀರಿ ಹಿಂಗೆ. ಅಂದ್ರೆ ಫ್ಯೂಚರ್ ಒಳಗೆ ಅವ ದೊಡ್ಡವ ಆದಮೇಲೆ. ಸೊ ಇದೆಲ್ಲ ಫುಲ್ ಫೇಮಸ್ ನೋಡ್ರಿ ನಮ್ಮ ಹಳ್ಳಿ ಕಡೆ ಫುಲ್ ಬಗರಿ ಆಡೋದು.
ಸೊ ಇವತ್ತು ಒಂದು ದಿನದ ಮಟ್ಟಿಗೆ ಇರ್ತೀನಿ ಅಂತ ಹೇಳಿದೆಲ್ರಿ. ಸೊ ಹೊಂಟೀನಿ ಇವಾಗ ಊರಿಗೆ. ಹಂಗೆ ನಮ್ಮ ಇರನ್ ಗುಡಿಗೂ ಸ್ವಲ್ಪ ಹೋಗಿ ನಮಸ್ಕಾರ ಮಾಡಿ ಬರೋಣ ಅಂತಂದು.
ಫುಲ್ ಮಳೆ ಹತ್ಬಿಟ್ಟೈತ್ರಿ. ಒಂದು ಆಟೋನ ಬಾಡ್ಗೆ ಮಾಡ್ಕೊಂಡು ಹುಣ್ಗುಂದ್ಕೆ ಹೊಂಟ್ವಿ. ಯಾಕಂದ್ರೆ ಬಸ್ಸಿನ ಟೈಮ್ ನಮ್ಮ ಟೈಮಿಗೆ ಸೆಟ್ ಆಗಲ್ಲ ಅಂತಂದು ಫುಲ್ ಒಂದು ಆಟೋನ ಬುಕ್ ಮಾಡಿದ್ವಿ. ಈರಂಗುಡಿಗೂ ಹಂಗೆ ಭೇಟಿ ಕೊಟ್ಟು ಭಾಳ ದಿನ ಆಗೈತಿ ಈರಂಗುಡಿಗೆ ಹೋಗೇ ಇಲ್ಲ ಅಂತ ಹೋಗಾಕತ್ತಿದ್ವಿ. ನಾ ಹೇಳಿದ್ನೆಲ್ಲ ಫುಲ್ ಮಳೆ ಹತ್ತಿ ನಮ್ಮೂರ ಕಡೆ ಹೀಗೆಲ್ಲ ಹಳ್ಳ ಬಂದ್ಬಿಟ್ಟಿರ್ತೈತ್ರಿ. ಏನಿಲ್ಲ ಅಂದ್ರೂ ನಮ್ಮ ಊರಿಗೆ ಬರ್ಬೇಕಂದ್ರೆ ಒಂದು ಐದು ಹಳ್ಳಗಳನ್ನ ದಾಟ್ಕೊಂಡು ಬರ್ಬೇಕು. ಫುಲ್ಲು ಜೋರು ಮಳೆ ಬಂದಾಗ ನಮ್ಮ ಊರ ಕಡೆ ಬರೋಕೆ ಆಗೋದೇ ಇಲ್ಲ. ಆ ಕಡೆಯವ್ರು ಆ ಕಡೆ, ಈ ಕಡೆಯವ್ರು ಈ ಕಡೆ. ಸೊ ನಮ್ಮ ಊರ ಕಡೆ ಬಂದವ್ರಿಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಪೂರ್ತಿ ಎಲ್ಲ ತುಂಬಿ ಬಿಟ್ಟಿರ್ತೈತೆ ರೀ. ಹೊಳಿಗಳ ಹೊಳೆ ಎಲ್ಲ ಹೆಂಗೆ ಬಂದಿರ್ತೈತಲ್ಲ ಹಂಗೆ ಪೂರ್ತಿ ಹಳ್ಳ ಎಲ್ಲ ತುಂಬಿಟ್ಟಿರ್ತೈತೆ. ಒಂದು ಗಾಡಿನೂ ಈ ಕಡೆ ಬರೋಕ್ಕಾಗಂಗಿಲ್ಲ. ಸೊ ನಮ್ಮ ಊರಿನ ಒಂದು ದೊಡ್ಡ ದೇವಸ್ಥಾನ, ಆಮೇಲೆ ಇರಾನ್ virabhadreshawara ದೇವಸ್ಥಾನ ಇದು. ಆ್ಯಕ್ಚುಲಿ ಯಾವುದೇ ಒಂದು ನಮ್ಮ ಊರಲ್ಲಿ ಮದುವೆ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ ಆದರೂ ಇದೇ ಒಂದು ಗುಡಿ ಒಳಗೆ ನಡಿತೈತಿ. ಪ್ರತಿ ವರ್ಷ ಇದ್ರದೊಂದು ಜಾತ್ರೋತ್ಸವನೂ ನಡಿತೈತಿ. ಫುಲ್ ದೊಡ್ಡ ಮಟ್ಟದೊಳಗೆ ಜಾತ್ರೋತ್ಸವ ತೇರೆಲ್ಲ ಎಳಿತೈತಿ.
ಹಾ ಜೇಜಿ.
ಫುಲ್ ನಮಸ್ಕಾರ ಎಲ್ಲ ಮಾಡಿ ನಮ್ಮ ಪೃಥ್ವಿಗೂ ಜೇಜಿ ಮಾಡಂದ್ಕೂಡ್ಲೆ ಫುಲ್ ಜೇಜಿ ಮಾಡತ್ತ ನೋಡ್ರಿ. ಫುಲ್ ಕ್ಲ್ಯಾಪ್ ಮಾಡಿಕೊಂಡು ಜೇಜಿ ಜೇಜಿ ಅಂತ ಅನ್ಕೊಂತ. ಸೊ ಆ್ಯಕ್ಚುಲಿ ನಾವು ಈವ್ನಿಂಗ್ ಟೈಮ್ ಒಳಗೆ ಮಳೆ ಎಲ್ಲ ಇರ್ಲಾರಾಗ ಬ್ಯಾಸ್ಗೆ ಕಾಲಿ ಒಳಗೆ ಬ್ಯಾಸ್ಗೆ ಕಾಲದೊಳಗೆ ನಾವೇನು ಮಾಡ್ತೀವಿ ಅಂತಂದ್ರೆ ಊರೊಳಗಿನ ಎಲ್ಲರೂ ಪೂರ್ತಿ ಈ ಒಂದು ಗುಡಿಗೆ ಬಂದು ಇಲ್ಲೇ ಎಂಜಾಯ್ ಮಾಡ್ಕೊಂಡು ಆರಾಮ್ಸೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಿದ್ವಿ. ನಾ ಪ್ರೆಗ್ನೆಂಟ್ ಇದ್ದಾಗ ಕೂಡ ಇಲ್ಲೇ ಬಂದು ವಾಕಿಂಗ್ ಮಾಡ್ತಿದ್ದೆ. ಆ್ಯಕ್ಚುಲಿ ಫುಲ್ ಮಸ್ತ್ ಇರ್ತಿತ್ತು ವೆದರ್ ಇಲ್ಲಿ, ಯಾರ್ದು ಒಂದು ಡಿಸ್ಟರ್ಬೆನ್ಸೇ ಇರ್ತಿದ್ದಿಲ್ಲ. ಕಾರ್ತಿಕ್ ಮಾಸ ಆಮೇಲೆ ಜಾತ್ರೋತ್ಸವ ನಡೆಯುವಾಗ ಶ್ರಾವಣ ಪೂಜೆ ಆಮೇಲೆ ದೇವಿ ಪೂಜೆ ನಡೀತಾವ್ರಿ ಇಲ್ಲೆಲ್ಲ ಫುಲ್. ನೆಕ್ಸ್ಟ್ ಇಯರ್ ಒಳಗೆ ಒಂದು vlog ಹಾಕಕ್ಕೆ ಟ್ರೈ ಮಾಡ್ತೀನಿ ನಿಮಗೆ. ಅವಾಗೆಲ್ಲ ಪೂಜೆಗೆಲ್ಲ ಹೋದ್ನಿ ಅಂದ್ರೆ ಸಖತ್ತಾಗಿರೋ ಪೂಜೆಗಳನ್ನು ಇಟ್ಟಿರ್ತಾರಲ್ಲಿ, ನಾವು ಕೂಡ ಪೂಜೆ ಹಚ್ಚಿರ್ತೇವೆ ಅಲ್ಲಿ.
ಸೊ ಸೀದಾ ಈರಂಗುಡಿದ ದರ್ಶನ ಮಾಡಿ ಇಲ್ಲೊಂದು ಸ್ವಲ್ಪ ಕೆಲಸ ಇತ್ತು ಅಂತ ಹುಣಗುಂದೊಳಗೆ ವೇಟ್ ಮಾಡತ್ತೇವ್ರಿ. ಸೊ ಕೆಲಸ ಮುಗಿಸಿ ನಾವು ನಮ್ಮೂರ ಕಡೆ ಬಸ್ ಒಳಗೆ ಜರ್ನಿ ಮಾಡೋದೈತಿ ಇನ್ನ.
ಸೊ ಎಲ್ಲ ಬಂದ ಕೆಲಸನೂ ಆರಾಮಾಗಿ ಮುಗೀತ್ರಿ. ಆಮೇಲೆ ಈ ಒಂದು vlog ಕಂಪ್ಲೀಟ್ ಆಯಿತು. ನಮ್ಮ ಪಪ್ಪ, ನಮ್ಮ ಮಮ್ಮಿ, ನಮ್ಮ ತಂಗಿಗೆ ಬಾಯ್ ಮಾಡಿ ನಮ್ಮ ಪೂರ್ವನ ಕರ್ಕೊಂಡು ನಾನು ಊರಿಗೆ ಹೊಂಟೆ. ನಮ್ಮ ಪೂರ್ವ ಕಾಲೇಜ್ಗೆ ಹೋಗೋದಿತ್ತು ಹಂಗೆ ಅಲ್ಲೇ. ಈ ಒಂದು ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thanks ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ್ರಿ. ಬಾಯ್.